ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಶ್ರೀ ಮಹಾಯೋಗಿ ವೇಮನ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ನೆರವೇರಿಸಿದರು. ಶಾಸಕರನ್ನ ಕಾರ್ಯಕ್ರಮದಲ್ಲಿ ರೆಡ್ಡಿ ಸಮುದಾಯದ ಜನರು ಸೇರಿ ಸನ್ಮಾನಿಸಿದರು. ರೆಡ್ಡಿ ಸಮುದಾಯಕ್ಕೆ ಶಾಸಕರು ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದು ಈ ಬಗ್ಗೆ ಜನ ಶ್ಲಾಘಿಸಿದರು. ಅಲ್ಲದೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ದಂಡಾಧಿಕಾರಿ ಗೀತಾರವರಿಗೂ ಸಹ ಜನ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಇಂತಹ ಶಾಸಕರು ನಮಗೆ ಬೇಕೆಂದು ತುಂಬಾ ಹರ್ಷದಿಂದ ಹೇಳಿಕೊಂಡರು. ಈ ಸಂದರ್ಭದಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆಯನ್ನ ಸಹ ನೀಡಲಾಗಿದೆ.
ತಹಸೀಲ್ದಾರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಈ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಕೇಶವ ರೆಡ್ಡಿ ಅವರೇ ಹಾಗೂ ನಮ್ಮೆಲ್ಲರ ಹಿರಿಯರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ರಾಮಲಿಂಗಣ್ಣವರೇ ಹಾಗೂ ಜಯರಾಮಣ್ಣವರೇ ಹಾಗೂ ಉಪಾಧ್ಯಕ್ಷ ಉಪಾಧ್ಯಕ್ಷ ಇರ್ತಕ್ಕಂಥ ನಮ್ಮ ಸುಬ್ರಹ್ಮಣ್ಯ ಅವರೇ ಹಾಗೂ ನಾಗರಾಜ್ ರೆಡ್ಡಿ ಅವರೇ, ವಿಶ್ವನಾಥ್ ರೆಡ್ಡಿ ಅವರೇ ಹಾಗೂ ರಘುಪತಿ ರೆಡ್ಡಿ ಅವರೇ ಹಾಗೂ ಸಾಕಷ್ಟು ಜನ ಹಿರಿಯರು, ಕಿರಿಯರು, ಯುವಕರು ಆ, ತುಂಬಾ ಜನ ಸೇರಿದಿರಿ. ಒಂದು ಚಿಕ್ಕದಾಗಿ ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಾಗ ಬಹುಶಃ ನೀವ್ ಇಷ್ಟ ಜನ ಬರ್ತೀರ ಅಂತ ಗೊತ್ತಾಗ ನಾನು ಚೌಟದಲ್ಲೇ ಮಾಡ್ತಾ ಇದ್ದೆ. ಒಂದು ತಿಂಡಿ ವ್ಯವಸ್ಥೆ ಮಾಡಿ ದೊಡ್ಡ ಪೂಜೆ ಮಾಡಿ ಅಲ್ಲೇ ಮಾಡ್ತಾ ಇದ್ದೆ. ನೀವ್ ಹೇಳಿದ್ದು ಚಿಕ್ಕದಾಗಿ ಪೂಜೆ ಮಾಡ್ಕೊಡಿ, ಇಲ್ಲಿಂದ ಕೋಲಾರ್ಗೆ ಹೋಗ್ತೀವಿ ಅಂದಿದ್ದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ. ಕೋಲಾರದಲ್ಲಿ ಹೋಗೋಣ ಅಂದಿದ್ದಕ್ಕೆ ನಾವು ಚಿಕ್ಕದಾಗಿ ಮಾಡ್ಕೊಂಡ್ವಿ. ನೀವ್ ಇಷ್ಟು ಜನ ಬಹುಶಃ ನಾನ್ ಎಂ ಎಲ್ ಎ ಆದಾಗಿಂದ ಯಾಲ್ ತುಂಬಿರೋ ಇದೆ ಫಸ್ಟ್ ಟೈಮ್. ಇಷ್ಟು ಒಗ್ಗಟ್ಟಾಗಿ ಹಾಲ್ ತುಂಬಿರೋದು ಫಸ್ಟ್. ಅದು ಒಂದೇ ನಾವು ಕಮ್ಯುನಿಟಿ ಊರ್ ಸೇರಿರ್ತಕ್ಕಂಥ ಅದು ಫಸ್ಟ್ ಟೈಮು. ನನಗೆ ಈಗ ಕೂತ್ಕೊಂಡಾಗ ಒಂದು ಕತೆ ಜ್ಞಾಪಕ ಬಂತು. ಏನಂತಂದ್ರೆ ಈ ಜನ ಅಂದ್ರೆ ಮೂರ್ ಜನ ಇದಾರಂತೆ. ಒಂದು ಬಂದು ಉತ್ತರ ಕುಮಾರ್ನವರು, ಉತ್ತರ ಕುಮಾರ, ಓಕೆ. ಸೊ ಇನ್ನೊಂದು ಆಂಜನೇಯನವರು, ಇನ್ನೊಂದು ಇನ್ನೊಂದು ಅಭಿಮನ್ಯವರು. ಅಭಿಮನ್ಯು ಈ ಉತ್ತರ ಕುಮಾರ್ನಿಗೆ ಏನಂತಂದ್ರೆ ಈ ಆಡೋಲ್ చూస్తే ಬಲ್ ಗರ್ಮಂಟ್ ಬರೀ నేను అది చేస్తా ఇది చేస్తా అది చేస్ತಾ ಇದು ಉತ್ತರ ಅವ್ರಿಗೆ ಮಾಡಿದ್ದೇನು ಇಲ್ಲ. ಈ ಅಭಿಮನ್ಯು ಅವ್ನ್ ಮಾಡೋದ್ ಮಾತ್ರ ಗೊತ್ತು, ಯುದ್ಧ ಮಾಡಿ ವಾಪಸ್ ಬರೋದು ಗೊತ್ತಿಲ್ಲ. ಈ ಆಂಜನೇಯನ್ ಗೊತ್ತಾ, ಅವ್ನ್ ಬೆಳಗಾದ ತಕ್ಷಣ ಏ ನಿನ್ ಕೈಲಿ ಆಗುತ್ತೆ, ನಿನ್ ಕೈಲಿ ಆಗುತ್ತೆ, ನಿನ್ ಶಕ್ತಿ ಇದೆ ಅಂತ. ಸೊ ಇದ್ರಲ್ಲಿ ಮೂರ್ ಜನದಲ್ಲಿ ಯಾರು ಅಂತ ನೀವ್ ಒಂಥರ ಆಂಜನೇಯ ಇದ್ದಂಗೆ. ನಿಮ್ಗೆ ಹೇಳ್ತಾ ಇರ್ಬೇಕು, ನೀವೆಲ್ಲ ಐತಂದೆ, ನೀವೆಲ್ಲ ಐತಂದೆ, ಲೇಂಡ್ರ ಪೈಕಿ ಲೇ ಆ ಐತಂದ అనేది ಎದ್ದೇಳುತ್ತ ಜನಾಂಗದವ್ರು ನಾವು. ಬಹುಶಃ ನನ್ನ ಜೀವನ ನನ್ನ ಜೀವನ ಬಹುಶಃ ಈ ಸಮೃದ್ಧಿ ಅನ್ನೋ ಜೀವನ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ಇದ್ರ ಹಿಂದೆ ಒಂದು ಶಕ್ತಿ ಇದೆ, ಅದು ರೆಡ್ಡಿ ಜನಾಂಗ ಶಕ್ತಿ.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನನ್ನ ಬಿಸ್ನೆಸ್ ಗುರುಗಳು ನನಗೆ ಕಲ್ಸ್ಕೊಟ್ಟಿದ್ ವಿದ್ಯೆ, ಏಯ್ ನೀವೆಲ್ಲ ಐತಿನ್ ಲೇರ, ಏಯ್ ನೀವೆಲ್ಲ ಐತಿನ್ ಪೋರ, ಏನ್ ಎಮ್ ಎಲ್ ಎ ಐತ ಪೋರ ಅಂತ ನನಗೆ ತಗಲ್ಸಿದ್ದು, ನನಗೆ ಎಮ್ ಎಲ್ ಎಗೆ ಕೊಟ್ಟಿದ್ದು ಮಾನ್ಯ ಕುಪೇಂದ್ರ ರೆಡ್ಡಿ ಅವರು. ಬಹುಶಃ ಆ, ಆ ಮನುಷ್ಯ ಏನಾದ್ರೂ ಇಲ್ಲದೆ ಇದ್ದಿದ್ರೆ ನನ್ನ ಬಿಸ್ನೆಸ್ ಅಲ್ಲಾಗ್ಲಿ ಇಲ್ಲ ಎಮ್ ಎಲ್ ಎ ಆಗ್ಲಿ, ಇದೇ ಒಂದು ಸೈಲೆಂಟ್ ಶೂರ್ ರೆಸಾರ್ಟ್ ಅಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಹುಡ್ಕಾಡಾಕ್ಬೇಕಾದ್ರೆ ಹುಡ್ಕಾಡ್ತಾ ಇದ್ರು ಕುಮಾರಸ್ವಾಮಿ ನಮ್ಮಣ್ಣ ಕುಮಾರಣ್ಣ ಅವರು ಹುಡ್ಕಾಡ್ತಾ ಇದ್ರು. ಒಂದು ಎಮ್ ಎಲ್ ಎ ಕೊಡೋ ಯೋಗ್ಯತೆ ಇಲ್ಲ ಮುಳಬಾಗಿಲಿಗೆ, ಒಬ್ಬ ಕ್ಯಾಂಡಿಡೇಟ್ ಕೊಡೋ ಯೋಗ್ಯತೆ ಇಲ್ಲ ಅಂದಾಗ ನಾನು ತಗ್ಲಿಕ್ಕಿದೆ ಕುಪೇಂದ್ರ ರೆಡ್ಡಿ ಅವರು. ಪಕ್ಲ ಬಿಟ್ಕೊಂಡು ಊರಂತ ಇರ್ತಾವ ಅಂತ ಅಲ್ಲವರೆಗೂ ಗೊತ್ತಿರ್ಲಿಲ್ಲ. ಅಂದ್ರೆ I mean ನನ್ನ ರಾಜಕೀಯ ಗುರುಗಳು ಹಾಗೂ ನನ್ನ ಬಿಸ್ನೆಸ್ ಗುರುಗಳು ನನ್ನ ನನಗೆ ಒಂದು ಜ್ಞಾಪಕ ಇರ್ಲಿ, ನಮ್ಮ ಜೀವನದಲ್ಲಿ ಯಾರಾದ್ರೂ ಒಂದು ವ್ಯಕ್ತಿ ಇರ್ತಾರೆ, ಏನಂತಂದ್ರೆ ಯಾರಾದ್ರೂ ಬಿದ್ದಾಗ ಎತ್ತೋ ಒಂದು ವ್ಯಕ್ತಿ ಇರ್ತಾರೆ. ನನಗೊಂದು ಸ್ಟ್ರಾಂಗ್ ಏನಂತಂದ್ರೆ, ನನಗೆ ಎಂತ ಪರಿಸ್ಥಿತಿಲಿ ಕೂಡ ನಾನು ಬಿದ್ದಾಗ ಒಂದು ಮಾರಲ್ ಸಪೋರ್ಟ್ ನನಗೆ ಅಂತ ನಮ್ ಕುಪೇಂದ್ರ ರೆಡ್ಡಿ ಅವರು, ನನಗೆ ಕುಪೇಂದ್ರ ರೆಡ್ಡಿ ಅವರು. ಯಾಕೆ ನಾನು ನೆನ್ಸ್ಕೊಳ್ಳಬೇಕು, ಈ ರೆಡ್ಡಿ ಜನಾಂಗ ಅಂತ ಬಂದಾಗ ನಾನು ನೆನ್ಸ್ಕೊಳ್ಳಬೇಕು. ಅದರಿಂದ ಇವತ್ತು ವೇಮನಗರ ಜಯಂತಿವನ್ನ ಒಂದು ವಿಶಿಷ್ಟವಾಗಿ, ಒಂದು ವಿನೂತನವಾಗಿ ಇವತ್ತು ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಏನು ಒಂದು ಚಿಕ್ಕದಾಗಿ ನಡೆಸ್ಕೊಡ್ತಾ ಇದೀವಿ. ಖಂಡಿತವಾಗ್ಲೂ ಅದನ್ನ ದೊಡ್ಡ ಮಟ್ಟಕ್ಕೆ ನಡೆಸ್ಕೊಡ್ತಕ್ಕಂಥ ದಿನ ನಾನು ಇವತ್ತು ಹೇಳ್ತೀನಿ. ಏನು ಲಾಸ್ಟ್ ತಮಗೆ ನಾನು ಮಾತು ಕೊಟ್ಟಿದ್ದೆ ಏನಂತಂದ್ರೆ, ನಿಮ್ಮ ಸಮುದಾಯ ಭವನ ಕಟ್ಟಕ್ಕೆ ಜಾಗವನ್ನ ವ್ಯವಸ್ಥೆ ಮಾಡ್ತೀವಿ ಅಂತ ಕೊಟ್ಟಿದ್ವಿ. ಈಗಾಗಲೇ ನಾಲ್ಕು ಜಾಗವನ್ನ ಹುಡುಕಿದೀನಿ, ನಾಲ್ಕು ಜಾಗವನ್ನ ಹುಡುಕಿದೀನಿ. ಆ ನಾಲ್ಕು ಜಾಗನು ನಮ್ಮ ಹ್ಯಾಂಡ್ ಓವರ್ ತಗೊಂಡಿದೀವಿ. ಈ ಒಂದು ತಿಂಗಳಲ್ಲಿ ನೀವೆಲ್ಲ ಫ್ರೀ ಆಗಿದ ತಕ್ಷಣ ತಿಂಗಳಲ್ಲಿ ಇನ್ನೂ ಸಾಕಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರಬೇಕು, ಬರ್ತಾ ಅಲ್ಲ ಅಲ್ಲ ಬರಬೇಕು ಬರಬೇಕು.
ಬರ್ತಾರೆ ಬರ್ತಾರೆ. ಆನಂದ್ ರೆಡ್ಡಿ ಅವರು ಕೋರ್ಟ್ ಅದಕ್ಕೋಸ್ಕರ, ಇಲ್ಲಾಂದ್ರೆ ಬರೋರ ಬರ್ತಾರೆ ಅವರು.
ಇದು ನಮ್ಮ ಆನಂದ್ ರೆಡ್ಡಿ ಅವರು ಕೋರ್ಟ್ ಇರೋದ್ರಿಂದ, ಆನಂದ್ ರೆಡ್ಡಿ ಕೋರ್ಟ್ ಇರೋದ್ರಿಂದ ಅವ್ರಿಗೆ ಫೋನ್ ನನಗೆ ನನಗೆ ಫೋನ್ ಮಾಡಿ ಇವತ್ತು ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ಕೊಡಿ, ನೆಕ್ಸ್ಟ್ ಟೈಮ್ ನಾನು ಬರ್ತೀನಿ ಅಂತ ಹೇಳಿದ್ರು.
ನನಗೆ ಹೇಳ್ಬಿಟ್ಟು ಹೋದ್ರು ಅವರು, ಕೋರ್ಟ್ಗಿದೆ.
ನೀವು ಹೇಳಿದಾಗ ನಾವು ಆನಂದ್ ಹತ್ರ ಹೋಗಿದ್ವಿ, ಒಂದು ಹಾಫ್ ಅನ್ ಅವರ್ ಮಾತಾಡ್ತೀವಿ ಅವ್ರಿಗೆ.
ಗೊತ್ತಾಯ್ತು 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 ಗೊತ್ತಾಯ್ತು.
ಇವತ್ತು ಕೋರ್ಟ್, ಅದರಿಂದ ನಾವು.
ಸೊ ಅದರಿಂದ ನನಗೆ ಅವರೇ ಫೋನ್ ಮಾಡಿ ಇವತ್ತು ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡಿ. ಇವತ್ತು ನಾನು
ವೇಮನ್ನ ಜಯಂತಿ ಶುಭಾಕಾಂಕ್ಷೆಯನ್ನ ತಿಳಿಸುತ್ತಾ ಈ ಊರಿನ ಎಲ್ಲ ಜನತೆಗೂ, ಎಲ್ಲ ನನ್ನ ಅಕ್ಕಂಗರಿಗೂ, ಅಣ್ಣ ತಮ್ಮಂದಿರಿಗೂ ಹಾಗೂ ರೆಡ್ಡಿ, ವಿಶೇಷವಾಗಿ ನಮ್ಮ ರೆಡ್ಡಿ ಜನಾಂಗದವ್ರಿಗೆ ಈ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ದೊಡ್ಡ ಹಬ್ಬವನ್ನು ಮಾಡಿ ಇವತ್ತು ನಿಮ್ಮೂರಿಗೆ ಇವತ್ತೇ ರೋಡ್ ಉದ್ಘಾಟನೆ ಆಗ್ಬೇಕಂತ ಏನು ಆಸೆ ಇಟ್ಟಿದ್ರಿ, ನಮ್ಮ ಚಂದ್ರಾರೆಡ್ಡಿ, ನಮ್ಮ ಕೇಶವ ರೆಡ್ಡಿ ಎಲ್ಲ ಸೇರಿ ಇವತ್ತೇ ಹಬ್ಬ ಉದ್ಘಾಟನೆ ಮಾಡ್ಬೇಕಂತಿದ್ದಕ್ಕೆ ಈ ಮಧ್ಯದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಕೋಲಾರದಲ್ಲಿ ನಮ್ಮ ವೇಮನ್ನ ಅವರ ಜಯಂತಿ ದೊಡ್ಡ ಮಟ್ಟಕ್ಕಿದೆ. ಅದಕ್ಕೆ ಇಲ್ಲಿಂದ ಡೈರೆಕ್ಟಾಗಿ ಹೋಗ್ಬೇಕು. ಅದರಿಂದ ನಾನೇ ಎಲ್ಲ ನಾಯಕರಿಗೂ ಇದು ಮಾಡ್ತೇನೆ ಅಂತ ತಗೊಂಡಿದ್ದೀನಿ. ಈ ವೇದಿಕೆಗೆ ಆಗಮಿಸತಕ್ಕಂಥ ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕ ರಘುಪತಿ ಸರ್ ಅವರೇ ಹಾಗೂ ಈ ಪಂಚಾಯತಿಯ ನಮ್ಮ ಆವಣಿ ಪ್ರಧಾನರಾಗಿರ್ತಕ್ಕಂಥ ಮಾಜಿ ಪ್ರಧಾನರಾಗಿರ್ತಕ್ಕಂಥ ಮುನ್ಸಮ್ಮಣ್ಣವರೇ, ಹಾಗೂ ಗ್ರಾಮ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಅಮರಮ್ಮವರೇ, ಹಾಗೂ ನಮ್ಮ ಸುಮಿತ್ರಮ್ಮವರೇ, ಈ ಮೆಂಬರ್ ಆಗಿರ್ತಕ್ಕಂಥ ಸುಮಿತ್ರಮ್ಮವರೇ, ಹಾಗೂ ಮುನ್ಸಾಮ್ಗೌಡ್ರೆ, ಹಾಗೂ ಗೊಲ್ಲಳ ಜಗದೀಶ್ ಅವರೇ, ಹಾಗೂ ನಮ್ಮ ಮುನಿಯಪ್ಪಣ್ಣವರೇ, ಹಾಗೂ ಲಕ್ಷ್ಮಣಣ್ಣವರೇ, ಕೇಶವ ರೆಡ್ಡಿ ಅವರೇ, ಅಣ್ಣ ಹೆಸರು ವಿಶ್ವನಾಥ್ ರೆಡ್ಡಿ ಅವರೇ, ಪ್ರಭಾಕರ್ ರೆಡ್ಡಿ ಅವರೇ, ವೇದಿಕೆ ಮೇಲೆ ವೇದಿಕೆ ಮುಂಭಾಗದಲ್ಲಿ ಹಾಸನಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ಒಂದ್ಸುತ್ತಾ. ಸೊ ವಿಶೇಷವಾಗಿ ಈ ರೋಡು ತುಂಬ ಕಾಂಟ್ರವರ್ಸಿ ಇತ್ತು, ಅದನ್ನೆಲ್ಲ ಸರಿಪಡಿಸಿ ಪಾಪ ಅವ್ರಿಗೂ ಮಾತು ಕೊಟ್ಟ ಹೊತ್ತು ನಿಮಗೆ ಇದು ಮಾಡ್ಕೊಡ್ತೀವಂತ ಅದೆಲ್ಲ ಸರಿಪಡಿಸಿ ಇವತ್ತು ರೋಡು ಅಷ್ಟು ಬೇಗ ಒಂದು ಸಿಮೆಂಟ್ ರೋಡ್ನ ಹಾಕಿ ಇವ್ರಿಗೆ ಐಮಾಸ್ ಲೈಟ್ ಹಾಕಬೇಕಾಗಿತ್ತು. ಈಗಾಗಲೇ ನಾಳೆ ಅಥವಾ ನಾಳಿದ್ದ ಬೆಡ್ ಹಾಕ್ಲಿಕ್ಕೆ ಬರ್ತಾರೆ. ಬೆಡ್ ಹಾಕಿದ ತಕ್ಷಣ ನೆಕ್ಸ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಟು ಬಂದು ಐಮಾಸ್ ಮತ್ತು ವಾಟರ್ ಫಿಲ್ಟರ್ನ ಇನಾಗ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ಈ ಪಂಚಾಯತಿ ಎಲ್ಲ ನನ್ನ ಪ್ರಮುಖರು ಸೇರಿದ್ರಿ. ಇವತ್ತು ವೇಮನಗರ ಜಯಂತಿಯನ್ನ ವಿಶೇಷವಾಗಿ ಇವತ್ತೇನು ಆಚರಣೆ ಮಾಡ್ತಿದ್ರಿ. ಸೊ ಅದರಿಂದ ನಿಮ್ಮೆಲ್ರಿಗೂ ಆ ವೇಮನಗರ ಜಯಂತಿಯನ್ನ ಹಾಗೂ ಮಲ್ಲಮ್ಮ ನೆಕ್ಸ್ಟ್ ಬರ್ತಕ್ಕಂಥ ಮೇ ಹತ್ತನೇ ತಾರೀಕು ಅದು ಜಯಂತಿಯನ್ನ ತುಂಬಾ ಅದ್ಧೂರಿಯಾಗಿ ಇವತ್ತು ನಮ್ಮ ತಾಲೂಕಲ್ಲಿ ನಮ್ಮ ರೆಡ್ಡಿ ಜನಾಂಗದವರು ಆಚರಣೆ ಮಾಡ್ತಿದ್ದಾರೆ. ನಿಮ್ಮೆಲ್ಲ ಕಷ್ಟ ನಷ್ಟಗಳಿಗೂ ಹಾಗೂ ಕಷ್ಟದಲ್ಲೂ ಸುಖದಲ್ಲೂ ಕೂಡ ಶಾಸಕರು ನಿಮ್ಮ ಜೊತೆ ಭಾಗಿಯಾಗ್ತೇನೆ ಅಂತ ಹೇಳ್ತಾ, ಇನ್ನೂ ಅನೇಕರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ನಮ್ಮ ಆನಂದ್ ರೆಡ್ಡಿ ಅವರು ಎಲ್ಲ ಬರಬೇಕಾಗಿತ್ತು. ಒಂದು ಎಮ್ ಆರ್ ನಮ್ಮ ವಿಶೇಷವಾಗಿ ಬೆಳಗಿಂದ ಫೋನ್ ಮಾಡಿ ನಮ್ಮ ಎಮ್ ಆರ್ ಮುರಳಿ ಅವರು ಎಲ್ಲಾದ್ರೂ ಮಿಸ್ ಮಾಡ್ಬಿಟ್ಟಿರಾ, ಮಿಸ್ ಮಾಡ್ಬಿಟ್ಟು ಹೋಗ್ಲೇಬೇಕು ಊರಿಗೆ ಊರಿಗೆ ಅಂದ್ಬಿಟ್ಟು ವಿಶೇಷವಾಗಿ ಅವ್ರು ನಾನು ಫೋರ್ಸ್ ಮಾಡಿ ಈ ಕಾರ್ಯಕ್ರಮಕ್ಕೆ ಕಳಿಸ್ಕೊಟ್ರು. ಅವರು ಹಾಸ್ಪಿಟ್ಲೈಸ್ ಎಮ್ ಎಸ್ ಎಮ್ ಎಸ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು, ಅಲ್ಲಿ ಹೋಗಿದ್ದಾರೆ ಅಂತ ಹೇಳ್ತಾ ಎಲ್ಲ ನನ್ನ ಇವತ್ತೇನು ಕಡಗನಹಳ್ಳಿ ನಮ್ಮ ಏನು ನನ್ನ ವಿಶೇಷವಾಗಿ ನನ್ನ ಜನತೆ ವಿಶೇಷವಾಗಿ ನನ್ನ ಪ್ರೀತಿ ವಾತ್ಸಲ್ಯ ತೋರಿ ಇವತ್ತೇನು ನನ್ನ ಬೆಳೆಸ್ತಾ ಇದ್ದೀರಿ. ಖಂಡಿತವಾಗ್ಲೂ ನಿಮ್ಮ ಒಂದು ಇದಕ್ಕೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇನ್ನೂ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳು ಪೆಂಡಿಂಗ್ ಇದ್ದಾವೆ. ಇನ್ನು ಎರಡು ವರ್ಷ ಆಗಿದೆ. ಇವತ್ತೇನು ಈ ಸರ್ಕಾರ ಗತಿಗೆಟ್ಟು ಸರ್ಕಾರ, ಹದಗೆಟ್ಟು ಸರ್ಕಾರ, ಗತಿಗೆಟ್ಟು ಸರ್ಕಾರ, ಹದಗೆಟ್ಟು ಸರ್ಕಾರ. ಇವತ್ತು ನಮ್ಮಂತ ಯುವ ಶಾಸಕರು ಏನು ಆಸೆ ಇಟ್ಕೊಂಡು ಆಕಾಂಕ್ಷೆ ಇಟ್ಕೊಂಡು ಕೆಲಸ ಮಾಡ್ಬೇಕಂತ ಬಂದಿದ್ರಿ. ಇದು ಒಂದು ಕಡೆ ನೋಡಿದ್ರೆ ಈ ಸರ್ಕಾರದ ವೈಫಲ್ಯ. ಇವತ್ತೇನಾಗ್ತಂದ್ರೆ ಹೆಚ್ಚಿನ ರೀತಿಯಲ್ಲಿ ನನಗೆ ಒಂದು ವಿಶೇಷವಾಗಿ ನಾನು ಹೇಳಕ್ ಬಯಸ್ತೀನಿ. ಎರಡನೇ ಮಾಡಿಗೆ ಹೋದ್ರೆ ಒಂದು ಒಂದು ರೂಮ್ ನಂಬರ್ ಹೇಳ್ತೀನಿ, ಇನ್ನೂರ ಹದಿನಾರು ಅಥವಾ ಇನ್ನೂರ ಹದಿನೇಳು ರೂಮ್ ನಂಬರ್ಗೆ ಹೋದ್ರೆ ಅಲ್ಲಿ ಪ್ರತಿ ಶಾಸಕರಿಗೂ ಏನು ಅನುದಾನ ಬಂದಿದ್ದು ಗೊತ್ತಾಗ್ಬಿಡುತ್ತೆ, ಎಷ್ಟು ಅನುದಾನ ಬಂದಿದ್ದು ಗೊತ್ತಾಗ್ಬಿಡುತ್ತೆ. ಇಲ್ಲಿ ಬಚ್ಚಿಟ್ಕೊಂಡು ಅನುದಾನ ಎತ್ಕೊಂಡು ಹೋಗಿರ್ತಕ್ಕಂಥ ಕೆಲಸ ಏನು ಇಲ್ಲ. ಎಲ್ಲಿ ಬಂದಿದೆ ಅಂತ ಅಂದ್ರೆ ಈ ಜೆ ಡಿ ಎಸ್ ಅಲ್ಲಿ ಈ ನಾವು ಏನು ಕುಮಾರಣ್ಣ ಜೊತೆ ಇರೋದೇ ಇಲ್ಲ ದೇವೇಗೌಡ ಜೊತೆ ಇರೋದೇ ಈ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಒಂದು ಇದಾಗ್ಬಿಟ್ಟಿದೆ. ಯಾಕಂದ್ರೆ ಎಲ್ರಿಗೂ ಒಂದು ಅನುದಾನ ಕೊಟ್ರೆ ಈ ಕೆ ನಮ್ಮ ಈ ಜೆ ಡಿ ಎಸ್ ಶಾಸಕರಿಗೆ ಒಂದು ಅನುದಾನ, ಈ ಅನುದಾನವನ್ನು ತಗೊಂಡು ಬದುಕಕ್ಕೆ ಆಗ್ತಾ ಇಲ್ಲ, ಬದುಕಕ್ಕೆ ಆಗ್ತಾ ಇಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಕ್ ಆಗ್ತಾ ಇಲ್ಲ. ಆ ಐದರಲ್ಲಿ ಈ ನೋವು ನಲುವುಗಳ ಮಧ್ಯೆ ಇನ್ನೊಂದು ನೋವುಗಳು ಸ್ಟಾರ್ಟ್ ಆಗ್ತವೆ. ಅದರಿಂದ ದಯವಿಟ್ಟು ಆದಷ್ಟು ಬೇಗ ಈ ಸರ್ಕಾರ ತೊಲಗಿ ಹೊಸ ಜನಕ್ಕೆ ಸ್ಪಂದಿಸುವಂತ ಸರ್ಕಾರ ಬಂದು ಜನ ಅಭಿವೃದ್ಧಿ ಆದ್ರೆ ಸಾಕು. ಜನ ಏನ್ ಕೇಳ್ತಾರೆ? ರೋಡ್ ಕೇಳ್ತಾರೆ. ಏನ್ ಕೇಳ್ತಾರೆ?
ಹೋಗ್ಲಿಕ್ಕೆ ರೋಡ್ ಕೇಳ್ತಾರೆ, ಅದಲ್ಲ. ತಾಲೂಕು ಆಫೀಸಿಗೆ ಕೆಲಸ ಮಾಡ್ಕೊಡು ಅಂತ ಕೇಳ್ತಾರೆ, ಕುಡಿಲಿಕ್ಕೆ ನೀರು ಕೇಳ್ತಾರೆ, ಅದು ಕುಡಿಲಿಕ್ಕೆ ನೀರು ಕೇಳ್ತಾರೆ, ಅದಲ್ವಾ. ಕೆ ವಿ ಕೆ ಕರೆಂಟ್ ಕೇಳ್ತಾರೆ, ಕರೆಂಟ್ ಕೇಳ್ತಾರೆ. ರೈತರು ಏನ್ ಮಾಡ್ತಾರೆ, ಪೋಡಿ ಗಿಡಿ ಕೇಳ್ತಾರೆ, ಖಾತೆ ಗೀತೆ ಕೇಳ್ತಾರೆ. ಇದನ್ ಬಿಟ್ಟು ಏನೋ ಸಿದ್ದರಾಮಯ್ಯ ಆಸ್ತಿ ಕೇಳ್ತಾರೆ, ಸಮೃದ್ಧಿ ಆಸ್ತಿ ಕೇಳ್ತಾರೆ? ಇಲ್ಲ ತಾನೆ. ಇದನ್ನ ಮಾಡ್ಕಾಡ್ತಕ್ಕಂಥ ಶಾಸಕನಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಏನಕ್ಕಿರ್ಬೇಕು, ಏನಕ್ಕಿರ್ಬೇಕು ಅಂದ್ರೆ ನಾನು ಪಕ್ಕ ಪಕ್ಕ ತಾಲೂಕಲ್ಲಿ ನೋಡೋ ಅಬ್ಸರ್ವ್ ಮಾಡಿ ನೋಡಿ, ಪಕ್ಕ ಪಕ್ಕ ತಾಲೂಕಲ್ಲಿ ನೋಡಿದ್ದೀನಿ, ಆಯ್ತಲ್ಲ. ಕಾಂಟ್ರಾಕ್ಟರ್ಗಳು ಬಾಮೈಕ್ಳು, ಕಾಂಟ್ರಾಕ್ಟ್ರು ಬಾಮೈಕ್ಳು, ಆಯ್ತಲ್ಲ. ಕಾಂಟ್ರಾಕ್ಟ್ರು ತಮ್ಮನವರು, ಕಾಂಟ್ರಾಕ್ಟರ್ಲು ತಮ್ಮನವರು. ಅಂದ್ರೆ ಕೆಲಸ ಅಂತ ಬಂದ್ರೆ ಬೇರೆ ಶಾಸಕರು, ಇದೇ ಜಿಲ್ಲೆದರ ಹೆಸರು ಹೇಳ್ತೀನಿ, ಶಾಸಕರು ಅವ್ರ ಮನೇಲಿ ಬಿಟ್ರೆ, ಅವ್ರ ಮನೇಲಿ ಬಿಟ್ರೆ ಬೇರೆಯವ್ರಿಗೆ ವರ್ಕ್ ಕೊಡಲ್ಲ, ಬೇರೆಯವ್ರಿಗೆ ವರ್ಕು ಕೊಡಲ್ಲ. ಇವತ್ತು ಆ ಜಾತಕದಲ್ಲಿ ಆ ಜಾತಿಯಲ್ಲಿ ನಾನು ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ. ಯಾಕಂತಂದ್ರೆ ಇವತ್ತು ನನ್ನ ಹತ್ರ ಇದೆಯೋ ನನ್ನ ಹತ್ರ ಇಲ್ವೋ ಗೊತ್ತಿಲ್ಲ, ಬಟ್ ಹಂಚ್ಕೊಂಡು ನಾನು ಇರ್ತಕ್ಕಂಥ ಇದರಲ್ಲಿ ಇದು ಮಾಡ್ಕೊಂಡು ಹೋಗ್ತೇನೆ ಹೊರತು ಇವತ್ತು ಆ ಉದ್ದೇಶದಿಂದ ನಾನು ಹುಟ್ಟಿಲ್ಲ. ಖಂಡಿತವಾಗ್ಲೂ ಆ ಭಗವಂತ ನಾನು ಯೋಗಿ ನಮ್ಮ ಹೇಮಂತಗಾರ ಕೇಳ್ಕೊಂಡಿದ್ದೀನಿ, ಆದಷ್ಟು ಬೇಗ ಸರ್ಕಾರ ತೊಲಗಲಿ, ಒಳ್ಳೆ ಸರ್ಕಾರ ಜನಕ್ಕೆ ಸ್ಪಂದಿಸಂಥದ್ದು ಬರಲಿ ಅಂತ ಹೇಳ್ತಾ ಮುಂದಿನ ದಿವಸ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಈಗ ಯಾಕಂದ್ರೆ ನಾನು ಬಯಸಿ ಬಯಸಿ ರಾಜಕೀಯಕ್ಕೆ ಬಂದವನಲ್ಲ, ಬಯಸದೆ ಬಂದ, ನಾನು ಬಯಸದೆ ಬಂದ ರಾಜಕೀಯಕ್ಕೆ ಬಂದವನು. ಆದ್ರೆ ನಾನು ಕೂಡ ರಾಜಕೀಯದಲ್ಲಿ ಹೊಸಬನೇ. ಯಾಕಂದ್ರೆ ನನ್ನ ಲೈಫ್ ಅಂತಂದ್ಮೇಲೆ ಪ್ರತಿ ಕಾರ್ಪೊರೇಟ್ ಎಲ್ಲ ಇರ್ತದೆ. ನಾನು ವರ್ಷಕ್ಕೆ ಮೂರರಿಂದ ನಾಲ್ಕು ಕೋಟಿ ಇನ್ಕಮ್ ಟ್ಯಾಕ್ಸ್ ಕಟ್ಬೇಕು ನಾನು, ಅದಲ್ವ. ಯಾಕಂದ್ರೆ ನನ್ನ ಬಿಸ್ನೆಸ್ಸು, ನನ್ನ ಎಂಪ್ಲಾಯೀಸು, ಅವ್ರ ಸ್ಯಾಲ್ರಿ ಎಲ್ಲ ನೋಡಬೇಕು. ಆ ಮಧ್ಯದಲ್ಲಿ ನಾನು ರಾಜಕೀಯ ಕೂಡ ನೋಡಬೇಕು, ರಾಜಕೀಯ ನೋಡಬೇಕು. ಹಂಗನ್ಬಿಟ್ಟು ಕೆಲವ್ರು ಇರ್ತಾರೆ ರಾಜಕೀಯ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ. ಯಾಕಂತಂದ್ರೆ ನಂಗೆ ಗೊತ್ತಿಲ್ಲ, ಸಾಕಷ್ಟು ಜನ ಎಮ್ ಎಲ್ ಎ ನೋಡಿದ್ದೀನಿ. ಈ ರಾಜಕಾರಣ ಹೆಂಗೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಮಾಡೋರಿಗೆ ಅವ್ರು ರಾಜಕೀಯ ಆಗಿರ್ತದೆ. ಯಾಕಂದ್ರೆ ನನ್ನ ಲೈಫಲ್ಲಿ ಒಂದು ಪಾರ್ಟ್ ಅಷ್ಟೇ ಇದು, ಒಂದು ಪಾರ್ಟ್, ಒಂದು ಪಾರ್ಟ್ ಆಫ್ ನನ್ನ ರಾಜಕೀಯ ಅಷ್ಟೇ. ಅದರಲ್ಲಿ ದುಡ್ಡು ಮಾಡಬೇಕು ಅಂತ ಈ mulbagal ನಾನು ಬಂದಿಲ್ಲ, ದುಡ್ಡು ಮಾಡಬೇಕು ಅಂತ mulbagal ಬಂದಿಲ್ಲ. ದುಡ್ಡು ಮಾಡ್ತಕ್ಕಂಥ ರೂಟ್ಗಳು, ದುಡ್ಡು ಮಾಡ್ತಕ್ಕಂಥ ಬಿಸ್ನೆಸ್ಗಳು ಬೇರೆ ಇದಾವೆ, ಅದು ಮಾಡ್ಕೊಂತೀನಿ. ಒಂದು ಸೇವೆ ಮಾಡಬೇಕು, ನೀವೆಲ್ಲರೂ ಸೇವೆ ಮಾಡಬೇಕು. ನನ್ನ ಪಕ್ಷ ಜೆ ಡಿ ಎಸ್ ಪಕ್ಷ ನಾನು ಬೆಳೆಸೋರಿ. ಹದಿನೈದು ವರ್ಷಗಳಿಂದ ಅಧಿಕಾರ ಆಲಂಗೂರು ಸೀನಪ್ಪ ಹೋದಾಗಿಂದ, ಅಣ್ಣ ಹೋದಾಗಿಂದ ನಮ್ಗೆ ಅಧಿಕಾರ ಇಲ್ಲ. ಆದ್ರೂ ಕೂಡ ಸಣ್ಣ ಪುಟ್ಟ ಅವ್ರಿಗೆ ಅಧಿಕಾರ ಕೊಡಬೇಕು. ನೊಂದವ್ರೆ, ಸೋತವ್ರೆ. ಇವತ್ತು ನೀವು ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಅಬ್ಸರ್ವ್ ಮಾಡಿ ಯಾರಾದ್ರೂ ಸೋ ಗೆದ್ದ ಮೇಲೆ ಬಸ್ಗಳಾಕ್ತಾರ? ಹಾಕಲ್ಲ. ನಾನು ನನ್ನ ತಾಯಂದ್ರೆ ಮಾತು ಕೊಟ್ಟಿದ್ದೀನಿ, ಏನಂತಂದ್ರೆ ನಾನು ನಿಮ್ಮ ನಿಮ್ಮ ಜೊತೆ ಇರೋ ತನಕ ಈ ಐದು ವರ್ಷ ಖಂಡಿತವಾಗಿ ಬಸ್ ಹಾಕ್ತೆ ಅಂತ ಹೇಳಿದ್ದೀನಿ. ನಾನು ಸೋಲ್ಲಿ, ನಾನು ಗೆಲ್ಲಿ, ನಾನು ಇರ್ಲಿ, ನಾನು ಇಲ್ಲದೆ ಇರ್ಲಿ, ಇವತ್ತು ಸಾಲ ಮಾಡಿದ್ರೆ ಹಾಕ್ತೀನಿ. ಯಾಕೆ ಹೇಳಿ ನಾನು ಮಾತು ಕೊಟ್ಟಿದ್ದೆ ನನ್ನ ಕಾರಣಕ್ಕೋಸ್ಕರವಾಗಿ, ನಾನು ಮಾತು ಕೊಟ್ಟಿದ್ದೀನಿ ನನ್ನ ಕಾರಣಕ್ಕೋಸ್ಕರ. ಇಲ್ಲಿಂದ ದೋಚ್ಕೊಂಡು ಹೋಗ್ಬೇಕು, ಇಲ್ಲಿಂದ ಎತ್ಕೊಂಡು ಹೋಗ್ಬೇಕು ಅನ್ನೋ ಪರಿಸ್ಥಿತಿ ನಾನು mulbagal ಬಂದಿಲ್ಲ, ನಾನು ಬಂದಿಲ್ಲ. ಸೊ ಅದರಿಂದ ಇವತ್ತು ನನ್ನ ನಂಬ್ಕೊಂಡಿರ್ತಕ್ಕಂಥ ಏನು ಸೆಕೆಂಡ್ ಲೆವೆಲ್ ಲೀಡರ್ಸ್ ಇರ್ಬೋದು, ಫಸ್ಟ್ ಲೆವೆಲ್ ಲೀಡರ್ಸ್ ಇರ್ಬೋದು, ಖಂಡಿತವಾಗ್ಲೂ ನಿಮ್ಮನ್ನು ದಡ ಸೇರಿಸೇ ಹೋಗ್ತೀನಿ, ನಿಮ್ಮ ದಡ ಮುಟ್ಸೇ ಹೋಗ್ತೀನಿ. ನನ್ನ ಹತ್ರ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೆ ಇರಲಿ, ಹಣ ಇರಲಿ, ಹಣ ಇಲ್ಲದೆ ಹೋಗ್ಲಿ, ನಾನು ನಿಮ್ಮನ್ನು ಸೇರಿಸೇ ಹೋಗ್ತೀನಿ. ನಾನು ಇವತ್ತು ನಾನು ಮಾತು ಹೇಳ್ತೀನಿ, ನಾನು ಮುಂದಿನ ದಿವಸ ರಾಜಕಾರಣದಲ್ಲಿ ನನಗೆ ಗೊತ್ತಿಲ್ಲ ನನ್ನ ಭವಿಷ್ಯ, ನಾಳೆ ಬಗ್ಗೆ ಯಾರು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಹೇಳಿ, ನಾಳೆ ನಮ್ಮ ಕೈಯಲ್ಲಿ ಇಲ್ಲ.
ನಾಳೆ ನಮ್ಮ ಕೈಯಲ್ಲಿ ಇಲ್ಲ. ರಾತ್ರಿ ನಾವು ಮಲಗ್ತೀವಿ, ಏನಕ್ಕೆ? ಬೆಳಗ್ಗೆ ಎದ್ದೇಳ್ತೀವಿ ಒಂದು ನಂಬಿಕೆಗೋಸ್ಕರ. ಎಷ್ಟು ಜನ ನೈಟ್ ಮಲಗಿರೋದು ಹೋಗಿಲ್ಲ, ಎಷ್ಟು ಸಾವಿರಾರು ಜನ ಲಕ್ಷಾಂತರ ಜನ ನೈಟ್ ಮಲಗಿದ ಜಾಗದಲ್ಲಿ ಹೋಗಿಲ್ಲ. ಅವರೆಲ್ಲ ಬೆಳಗ್ಗೆ ಹೇಳಿರ್ತಾರೆ ಟಿಫನ್ ಏನು ಬೇಕು ಅಂತ. ನಮ್ಮ ಟಿಫನ್ ಇದೇ ಬೇಕು ಅಂತ ಹೆಂಡತಿ ಕೇಳಿರ್ತಾಳೆ, ಅದಲ್ಲ ಟಿಫನ್ ತಿಂತೀವಿ ಅಂತ ಮಲಗಿರ್ತೀವಿ, ನಾವು ಎದ್ದೇಳ್ತೀವಾ? ಎಲ್ಲರ ಜೀವನನೂ ಇಷ್ಟೇನೆ. ನಾವಿವತ್ತು ಹುಟ್ಟಿದೀವಿ, ಗ್ಯಾರಂಟಿ ಒಂದಲ್ಲ ಒಂದು ದಿವಸ ನಾವು ಸಾಯ್ತೀವಿ. ಆ ಹುಟ್ಟು ಸಾವಿನ ಮಧ್ಯೆ ಜೀವನ ಇದೆಯಲ್ಲ, ನಾಲ್ಕು ಜನ ಮೆಚ್ಚುವಂಥ ಜೀವನ ನಾವು ಮಾಡಬೇಕು. ಬದುಕಿದ್ರೆ ಹಿಂಗೆ ಬದುಕಬೇಕಪ್ಪ, ಸತ್ರ ಹಿಂಗೆ ಸಾಯ್ಬೇಕಪ್ಪ ಅಂತ ಹೇಳ್ತಕ್ಕಂಥ ಕರ್ತವ್ಯದ ಬದುಕಬೇಕು. ನಾನು ಎಲ್ರಿಗೂ ಹೇಳೋದಂದೆ, ನಿಮ್ಮದೇ ಅಂತ ಒಂದು ಜೀವನ ಇದೆ, ಆ ಜೀವನ ರೂಪಿಸ್ಕೊಳ್ಳಿ. ಬರೀ ರಾಜಕೀಯ ಜೀವನ ಅಲ್ಲ. ನಾನು ಎಷ್ಟೋ ಜನ ಇವತ್ತು ಯುವಕರಿಗೆ ಹೇಳ್ತೀನಿ, ರಾಜಕಾರಣ ರಾಜಕಾರಣ ದಯವಿಟ್ಟು ಇಂಥ ಹೊಲಸು ರಾಜಕಾರಣಕ್ಕೆ ಬರಬೇಡಿ ಅಂತ ಹೇಳ್ತೀನಿ. ಯಾಕೆ ಹೇಳಿ? ಇವತ್ತು ರಾಜಕಾರಣ ಹದಗೆಟ್ಟೋಗಿದೆ, ರಾಜಕಾರಣ ಹದಗೆಟ್ಟೋಗಿದೆ. ನಾಳೆ ಅನ್ನೋ ಪದ ಇಲ್ಲ, ನಾಳೆ ಅನ್ನೋ ಪದ ಇಲ್ಲ, ನೆನ್ನೆ ಪದ ಕಳ್ಸೋಗ್ಬಿಟ್ಟಿದೆ, ಆಯ್ತಲ್ವಾ? ಸೊ ಅದರಿಂದ ಮುಂದಿನ ದಿವಸದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ. ಆ ಮರಳು ಕೃಪೆಯಲ್ಲಿ ಕೇಳ್ಕೊಂತೀನಿ, ಮಳೆ ಬಿಂದು ರೈತನ ಒಂದು ಜೀವನದಲ್ಲಿ ಒಳ್ಳೆ ರೈತ ಚೆನ್ನಾಗಿದ್ರೆ ಮಾತ್ರ ಎಲ್ಲ ಚೆನ್ನಾಗಿರೋಕೆ ಸಾಧ್ಯ ಅಂತ ಹೇಳ್ತಾ, ವೇಮನಗಾರ ಜಯಂತಿ ಇವತ್ತು ವಿಶೇಷವಾಗಿ ನಾನು ತಾಲೂಕಲ್ಲಿ ವಿಜೃಂಭಣೆಯಿಂದ ನಡೀತದೆ. ಎಲ್ರಿಗೂ ನನ್ನ ಕಡೆಯಿಂದ, ನನ್ನ ಪಕ್ಷದ ಕಡೆಯಿಂದ, ತಾಲೂಕು ಆಡಳಿತ ಕಡೆಯಿಂದ ವೇಮನಗಾರ ಜಯಂತಿ ಎಲ್ಲ ರೆಡ್ಡಿ ಜನಾಂಗ ಕೂಡ ವಿಶೇಷವಾಗಿ ಕೃತಜ್ಞತೆಗಳು ಹಾಗೂ ಜಯಂತಿ ಶುಭಾಶಯ ತಿಳಿಸ್ತಾ ಇವತ್ತನ್ನು ಕರೆದು ಇಷ್ಟು ಸನ್ಮಾನ ಮಾಡಿ ನನಗೆ ಬರಮಾಡ್ಕೊಂಡಿದ್ದಕ್ಕೆ ನಿಮ್ಮೆಲ್ರಿಗೂ ವಂದಿಸ್ತಾ, ನಾನು ಕೋಲಾರ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಾಗುತ್ತೆ, ನಾನು ಕೇಶವರಕ್ಕೆಲ್ಲ ಹೋಗ್ಬೇಕಾಗುತ್ತೆ. ಅದರಿಂದ ಇಲ್ಲಿಂದ ನಾನು ದೊಡ್ಡ ಕಾರ್ಯಕ್ರಮ ತೆರಳ್ತಾ ಇದ್ದೆ ಅಂತ ಹೇಳ್ತಾ ತಮ್ಮೆಲ್ರಿಗೂ ಮತ್ತೊಮ್ಮೆ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ.
ಇವತ್ತು ವಿಶೇಷವಾಗಿ mulbagal ತಾಲೂಕು ಕಾಣ್ತಾ ಇದೆ ಕಳಕಳಂಗೆ. ಕಾರಣಾಂತರ ಜನ ನಮ್ಗೆ ಸರಿಯಾಗಿ ತಿಳಿಸಿಲ್ಲ, ಅವರು ಇವರು ಎಲ್ಲ ಇವಾಗ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಹೇಳೋದಕ್ಕೋಸ್ಕರ ಇಷ್ಟು ಜನ ಬಂದಿದ್ದಾರೆ. ನಾವು ಕೂಡ ಐದಾರು ದಿವಸದಿಂದ ಯಾರಿಗೂ ಬಿಟ್ಟಿಲ್ಲ, ಒಬ್ಬೊಬ್ರು ನಾಲ್ಕು ಫೋನ್ ಐದು ಫೋನು ಕೂಡ ಮಾಡಿ ಬರಬೇಕು ಅಂತ ಹೇಳಿದ್ವಿ. ಇವತ್ತು ಈ ಒಂದು ಜಯಂತಿನಲ್ಲಿ ವಿಶೇಷ ಇದೆ. ಒಂದು ವೇಮಣ್ಣ ಜಯಂತಿ, ಒಂದು ಮಲ್ಲಮ್ಮ ಜಯಂತಿ. ಇಬ್ಬರೂ ಕೂಡ ಆಯಪ್ಪನು ಆ ತಾಯಿ ಕೂಡ ನಮ್ಮೂರೇ, ಎರಡೂ ನಮಗೆ ಸಂಬಂಧಪಟ್ಟಿದೆ. ಇದು ದೊಡ್ಡ ಡಿಸ್ಕಸ್ ನಡೀತು ಮೊನ್ನೆ. ಎಚ್ ಕೆ ಪಾಟೀಲು, ರಾಮಲಿಂಗಾರೆಡ್ಡಿ ಎಲ್ಲ ಸೇರಿ ಎರಡೂ ಕೊಟ್ಟರು. ಯಾರು ಕೊಟ್ಟಿದ್ದಾರೋ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಕೊಟ್ಟಿದ್ರು. ಕೆ ಸಿ ಚೆಂಗಲರಾಯರೆಡ್ಡಿದು ಇಪ್ಪತ್ತು ವರ್ಷ ನಾವು ಒದ್ದಾಡಿದ್ರು ಕೂಡ ಅವರ ಸ್ಟ್ಯಾಚ್ ಇಡೋಕ್ಕಾಗಲಿಲ್ಲ. ಏನೋ ಇದ್ರ ಮೇಲೆ ಇದರಲ್ಲೇ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪ, ನಾರಾಯಣ ರೆಡ್ಡಿ ಅಂತಿದ್ರು ನಮ್ಮ ಬಂಗಾರಪೇಟೆ ಸಾಹೇಬರು. ಅವರು ಕೆ ಎಚ್ ಮುನಿಯಪ್ಪ ನಾವು ಒದ್ದಾಡಿ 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 ಚಂದ್ರಾರೆಡ್ಡಿ ಕಡೆಗೆ ಸಿದ್ದರಾಮಣ್ಣವೇ ಮನಸ್ಸು ಮಾಡಿಕೊಟ್ಟಿದ್ರು. ಕೆಳಗಡೆ ಹಾಕಿದ್ರು ಅವರು. ಆ ನೆಹರೂನ ಕರೆಸಿ ವಿಧಾನಸೌಧ ದಾವಣಗೆರೆ ಆ ಕಡೆ ಹೊರಟೋಗೋದು, ನಾವೆಲ್ಲ ಅಲ್ಲಿಗೆ ಹೋಗ್ಬೇಕಾಗಿತ್ತು. ನೀವೆಲ್ಲ ಇವಾಗ ಶಾಸಕರು ಇವಾಗ ಬೆಂಗಳೂರಿನಲ್ಲಿ ಇರ್ಬೇಕಾದ್ರೆ ಆತನ ನೆನ್ಸ್ಕೋಬೇಕು ಕೆ ಸಿ ಎಲ್ಲ ಸ್ಟ್ಯಾಚು ಒಳಗಡೆ ಇತ್ತು, ಕಂಪ್ಲೀಟ್ ಇದ್ದಿದ್ದು ಎಲ್ಲ ಸೆಲೆಬ್ರೇಟ್ ಮಾಡಿದ್ರು. ಆದೇಶ ಕೊಟ್ಬಿಟ್ರು ಸಿದ್ದರಾಮಯ್ಯ ರಾಮಲಿಂಗಾರೆಡ್ಡಿಗೂ ಕೋಳಿವಾಡಗೂ H K Patil, S R Patil, ಏನೇನಿದೆ ಎಲ್ಲ ಎತ್ತಿ ನೀವು ಫಂಕ್ಷನ್ ಮಾಡಿ ಅಂತ. ವಿಧಾನಸೌಧ ಮುಂದೆನೇ ಚಂಗಲಾರೆಡ್ಡಿ ಸ್ಟ್ಯಾಚು ಇಟ್ಟು. ಆವಾಗ ಏನು ಮಾಡಿದೆವು, ನಮ್ಮಲ್ಲಿ ಎರಡು ಪಂಗಡ ಆಗೋಗಿತ್ತು. ಒಂದು ಲಿಂಗಾಯತ್ ರೆಡ್ಡಿ, ಒಂದು ಈ ಕಡೆ ರೆಡ್ಡಿ ಒಕ್ಕಲಿಗ. ಅದು ನಾವು ಮಾತಾಡ್ಬಿಟ್ರು ಏನಾದ್ರು ಏನಾಗಿದೆ ಅಂತ ದೊಡ್ಡವರೆಲ್ಲ ಆ ಲಿಂಗಾಯತ್ ರೆಡ್ಡಿ ಅಂತ ತೆಗೀರಿ ಈ ಥರ ಸೆನ್ಸಸ್ಸಲ್ಲಿ ನಾವು ತೆಗೆದು ಬರೀ ನಾರ್ತ್ ಕರ್ನಾಟಕ ಈ ಕಡೆ ಕೂಡ ಸೇರಿ ರೆಡ್ಡಿ ಅಂತ ಬರ್ಸ್ಬಿಟ್ಟು ಈ ಎರಡೂ ಕೂಡ ನಮ್ಗೆ ಸಂಬಂಧಪಟ್ಟಿದ್ದು. ನಾವು ಎಲ್ಲಮ್ಮ ಮಲ್ಲಮ್ಮಂದು ನಾವೇ ಮಾಡಬೇಕು, ಹೇಮಾರೆಡ್ಡಿನೂ ನಾವೇ, ನಮ್ಗೆ ಸಂಬಂಧಪಟ್ಟಿದ್ದು. ಇದು ಈ ರೀತಿ ಇದೆ. ಇವಾಗ ರೆಡ್ಡಿ ಜನಾಂಗ ಅಂತ ಈ ಸೆನ್ಸಸ್ನಲ್ಲೆಲ್ಲ ಕಳೆದೋಗಿದ್ದೀವಿ. ಈ ಸಲ ಬರ್ತಾ ಇದೆ, ಎಷ್ಟು ಬರುತ್ತೆ ಏನು ಅಂತೆಲ್ಲ ಸೆನ್ಸಸ್ನಲ್ಲಿ ಗೊತ್ತಾಗುತ್ತೆ. ಈ ಸಮಾಜ ಈ ಒಂದು ಇದಕ್ಕೆ ಏ ಸ್ವಲ್ಪ ತಿರಪ್ಪ ಕೊಡ್ಬೇಡ ಕೊಡ್ಬೇಡ ಈಗಲೇ.
ಅದು ಕೊಡಬೇಡ, ಸುಮ್ಮನೆ ಸ್ವಲ್ಪ ಹೊತ್ತು.
ವೇಮಣ್ಣ ಜಯಂತಿಗಳು ಕೊಟ್ಟಿದ್ದು ಅಂದ್ರೆ ಸಿದ್ದರಾಮಯ್ಯನವರಿಗೆ ಈ ಕೀರ್ತಿ ಸಲ್ಲಬೇಕು. ನಾವು ಪದೇ ಪದೇ ಹೇಳ್ತೀವಿ. ಈ ಒಂದು ಅಧ್ಯಕ್ಷತೆ ಇವತ್ತು ವಹಿಸಿ ನಮ್ಮ ಸಮಾಜಕ್ಕೆ ತುಂಬಾ ಗೌರವಿಸಿ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ನಡೆಸಿಕೊಟ್ಟಂತ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ರವರೇ ಮತ್ತು ಈ ತಾಲೂಕಿನ ದಂಡಾಧಿಕಾರಿಯಾದಂಥ ಗೀತಮ್ಮನವರೇ, ಆಯೋಗಗಳನ್ನು ತಿಳಿಸಿರ್ತೀವಿ. ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ಸಹೋದರರಾದಂಥ ರಘುಪತಿ ರೆಡ್ಡಿ ಮತ್ತು ಜಗದೀಶ್ ಅವರು ಮತ್ತು ಲಕ್ಷ್ಮೀನಾರಾಯಣ ಅವರು ಇವರೆಲ್ಲ ಬಂದಿದ್ದಾರೆ. ನಮ್ಮವ್ರು ಇರಿ, ನಾವೆಲ್ಲ ಒಂದೇ. ಇದು ನಮಗೆ ನಮ್ಮ ಸಮಾಜಕ್ಕೆ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಕೇಶವ ರೆಡ್ಡಿ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾದಂಥ ಸುಬ್ರಹ್ಮಣ್ಯ ರೆಡ್ಡಿ ಅವರೇ, ಕಾರ್ಯಾಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರಿಗೆ ಇವರಿಗೆಲ್ಲ ನಾನು ಅಭಿನಂದನೆಗಳು ಹೇಳ್ತಾ, ಇದೇ ರೀತಿಯಾಗಿ ಮುಂದಕ್ಕೆ ಎಲ್ಲರೂ ಇರ್ತೀವಿ, ಏನೂ ಇಲ್ಲ. ನಾವು ಜ ಜಾಗನೂ ಮಾಡಬೇಕು, ಸ್ಕೂಲನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇನ್ನು ಯಾವುದೇ ಮೀಟಿಂಗ್ ಕರೆದ್ರು ಕೂಡ ದಯವಿಟ್ಟು ನೀವು ಬರಬೇಕು ಅಂತೇಳಿ ನನ್ನ ಮಾತು. ಯಾಕಂದರೆ ಕೋಲಾರ ಇದೆ ಇವಾಗ, ಅಲ್ಲಿ ದೊಡ್ಡದಾಗಿ ಮೆರವಣಿಗೆ ಇದೆ, ಅಲ್ಲಿ ರಂಗಮಂದಿರದಲ್ಲಿ ಇದಿದೆ, ಸಭೆ ಇದೆ, ಅದಕ್ಕೋಸ್ಕರ ಹೋಗಬೇಕು. ದಯವಿಟ್ಟು ನನ್ನ ಮಾತುಗಳನ್ನು ನಾನು ಮುಗಿಸ್ತೇನೆ.
ತಾಲೂಕು ನಮ್ಮ ಮಂಜಣ್ಣವ್ರಿಗೆ, ನಮ್ಮ ತಾಲೂಕು ದಂಡಾಧಿಕಾರಿ ಅವರು ಗೀತಮ್ಮ ಅವ್ರಿಗೆ, ನಾವು ಕುಲಬಾರಂದು ಎಲ್ರಿಗೂ ನಾವು ವಂದಿಸ್ತಾ ಒಂದು ಶುಭಾಶಯಗಳು ಹೇಳ್ತಾ, ನಮಗೆ ನಮ್ಮ ಇವ್ರು ಹೇಳಿದ್ರು ಮಂಜಣ್ಣವರು, ಏನೋ ನೀವು ಯಾರೂ ಬರ್ತಾನೆ ಇಲ್ಲ, ಏನು ಮಾಡ್ತಾನೆ ಇಲ್ಲ, ಏನಪ್ಪ ನೀವು ಒಬ್ಬ ಜನ ಇದು ಬರ್ತೀರಿ, ಒಬ್ಬ ಜನ ಬರ್ತೀರಿ, ಏನು ಮಾಡೋದು ಅಂದರು. ಅವಾಗೆ ಅವ್ರಿಂದನೇ ಇವತ್ತು ನಾವು ಇಷ್ಟು ಜನ ಇಲ್ಲಿ ಮಾಡಬೇಕು, ಇಲ್ಲಿ ಕೂತ್ಕೋಬೇಕು ಅಂತಂದರೆ ಇದು ಅವ್ರಿಂದನೇ. ಯಾಕೆ ಅಂದರೆ ಇಷ್ಟು ಜನ ಬಂದಿದ್ರು, ಯಾರೂ ಇಷ್ಟು ಮಾತ್ರ ಪೋಷಾಹಾರ ಕೊಟ್ಟು ನಮಗೆ ನೀವಿದ್ದೀರ ಅಂತ ಕೇಳೋರು ಯಾರೂ ಇಲ್ಲ. ಇವತ್ತು ನಮ್ಮ ಮಂಜಣ್ಣ ಅವರು ಅದೊಂದು ನಮ್ಮ ತಾಲೂಕಿಗೆ ಒಂದು ಇದು ಮಾಡಿದ್ದಾರೆ, ಅದು ನಾವು ಯಾವಾಗೂ ನೆನ್ಸ್ಕೋಬೇಕು. ಅವ್ರು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ನಾವು ಅವ್ರನ್ನ ಬ ಇದು ಮಾಡೋದು ಬೇಡ, ಮಾಡೇ ಮಾಡ್ತಾರೆ. ನಮ್ಮ ಇವಾಗ ಇಷ್ಟೊತ್ತು ಹೇಳ್ತಾರೆ, ಅವರೆಲ್ಲ ಹೇಳೋದು ಬೇಡ, ಮಾಡ್ತಾರ ಅಂದ್ರೆ ಅವರು ಮಾಡೇ ಮಾಡ್ತಾರೆ, ಅದು ಹೇಳೋದು ಬೇಡ. ನಮ್ಮ ಮನೆ ನಮ್ಮೂರಿಗೆ ಬಂದಿದ್ರು, ಇಪ್ಪತ್ತು ದಿನ ಆಯಿತು ಅವ್ರು ಬಂದು ನಮ್ಮೂರಲ್ಲಿ ಪೂಜೆ ಮಾಡಿ. ಇವತ್ತೇ ರೋಡು ನಾವು ಇನಾಗ್ರೇಷನ್ಗೆ ಇವಾಗ ಹೋಗ್ತಾ ಇದ್ದಾರೆ. ಅಷ್ಟು ಬೇಗ ನಾವು ಮಾಡಿದ್ದು ಯಾರೂ ಮಾಡಿಲ್ಲ ಇಷ್ಟೊತ್ತಿಗೆ. ನಾವದು ಗರ್ವದಾಗಿ ಹೇಳ್ತಾ ಇದ್ದೀವಿ, ಆಯ್ತಾ? ಮಾಡೋಕ್ಕೆ ಅವ್ರಿಗೆ ಇದಿದೆ, ಮಾಡ್ಕೊಡ್ತಾರೆ. ನಮ್ಗೇನೋ ಒಂದು ಮಾಡ್ತೀವಿ ಅಂತ ನಿಮ್ಮ ಮೇಲೆ ನಮಗೆ ನಂಬಿಕೆ ಇದೆ. ನಾವು ಒಂದೇ ಹೇಳೋದು, ಬೇರೆ ಏನೂ ಹೇಳೋದು ಬೇಡ. ಸುಮ್ಮನೆ ಅದೇ ಇದು ಇದು ಬೇಡ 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 ಅಷ್ಟೇ. ಮಾಡ್ತಾರೆ, ಮಾಡ್ಕೊಡ್ತಾರೆ, ಹೇಳಿದರೆ ಮಾತು ಆಗ್ತದೆ. ಸುಮ್ಮನೆ ಅದಕ್ಕೇನು ಎಷ್ಟೊತ್ತು ಮಾತಾಡಿದ್ರೆ
ಮುಖಾಂತರ ಅದೇ ಜಾಗದಲ್ಲೇ ಪೂಜೆ ಮುಖ ಮುಖಾಂತರ ಶಂಕುಸ್ಥಾಪನೆ ಮುಖ ಮುಖಾಂತರ ಭೂಮಿ ಪೂಜೆ ಮಾಡ್ಕೊಡ್ತಾರೆ.
ಎಲ್ಲ ಹೇಳಿದೀವಿ, ಅದರಿಂದಾನೇ ಎಲ್ಲರೂ ಬಂದಿರೋದು. ಇಷ್ಟು ದಿನ ನೆಗ್ಲೆಕ್ಟ್, ಇಷ್ಟು ದಿನ ಏನಪ್ಪಾ ತುಂಬಾ ಜನ ಸೇರಲ್ಲ ಅಂತ ಹೇಳ್ತಾ ಇರೋದಕ್ಕೆ ಒಂದು ಕೆಚ್ಚಿಟ್ಕೊಂಡು ಎಲ್ಲ ಬಂದಿದ್ದೀವಿ.
ಮಾಡ್ಕೊಡ್ತಾರೆ ಅಂತ ಹೇಳಿ ಅಷ್ಟೇ, ಮಾಡ್ಕೊಡ್ತಾರೆ.
ಅದೇ ರೀತಿಯಾಗಿ
ಓ, అంటే మీకు రేగిపించాలి.
అది ಸ್ಟಾರ್ಟಿಂಗ್ ಟ್ರಬಲ್ అయింది కూడా ಸ್ಟಾರ್ಟ್ అయింది, ఇంక ನಿಲ್ಸలేదు ಬಂಡಿ. ಅದರಿಂದ ಈ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಕ್ ಹೇಳಿ ನಮ್ಮ ಒಂದು ಅಹವಾಲನ್ನು ಅವರ ಗಮನಕ್ಕೆ ತಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.